ನೈಸರ್ಗಿಕ ಕೇನ್ ಕೆಫೆ ಅಂಗಡಿ ಉದ್ಘಾಟನೆ, ಕಬ್ಬಿನ ಹಾಲು ಕೇವಲ ಹತ್ತು ರೂಪಾಯಿಗೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮದ ವೃತ್ತ ಹತ್ತಿರ ಸಾವಯವ ಕಬ್ಬಿನ ಹಾಲಿನ ಕೇನ್ ಕೆಫೆ ಅಂಗಡಿಯನ್ನ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಮಲ್ಲಿಕಾರ್ಜುನ್ ದುಪ್ಪದ್ ಹಾಗೂ ಕಾನಿಪ ಧ್ವನಿ ಸಂಘಟನೆಯ ಅಧ್ಯಕ್ಷ ಎಂಕೆ ಯಾದವಾಡ್ ಉದ್ಘಾಟನೆಯನ್ನ ಮಾಡಿದರು. ನೂತನವಾಗಿ ಕೇನ್ ಕೆಫೆ ಅಂಗಡಿ ಉದ್ಘಾಟನೆ ಮಾಡಿದರು. ರೈತರಿಂದ ನೇರವಾಗಿ ಕಬ್ಬನ್ನ ಖರೀದಿಸಿ ಸಾರ್ವಜನಿಕರಿಗೆ ಸಾವಯವ ಕಬ್ಬಿನ ಹಾಲನ್ನ ನೀಡಲಾಗುತ್ತಿದ್ದು, ಬಿಸಿಲಿನ ಬೇಗೆಯಿಂದ ಬಳಲುವವರಿಗೆ ಕೇವಲ ಹತ್ತು ರೂಪಾಯಿಯಲ್ಲಿ ಕಬ್ಬಿನ ಹಾಲು ಇಲ್ಲಿ ದೊರೆಯುತ್ತದೆ. ಇನ್ನು ಇದೇ ವೇಳೆ ಮಾತನಾಡಿದ ಕೇನ್ ಕೆಫೆ ಮಾಲೀಕ ಮಹಾಲಿಂಗಪ್ಪ ಇಟ್ನಾಳ್, ನಮ್ಮಲ್ಲಿ ಕೇವಲ ಹತ್ತು ರೂಪಾಯಿಗೆ ಯಾವುದೇ ರಾಸಾಯನಿಕ ಇಲ್ಲದ ಕಬ್ಬಿನ ಹಾಲನ್ನ ನೀಡುತ್ತಿದ್ದು, ಜೊತೆಗೆ ರೈತರ ಆರ್ಥಿಕ ಅಭಿವೃದ್ಧಿಯನ್ನ ಮಾಡಲು ರೈತರಿಂದ ಕಬ್ಬನ್ನ ಖರೀದಿಸಿ ಅವರಿಗೆ ಲಾಭ ತರುವ ಉದ್ದೇಶದಿಂದ ಈ ಕಬ್ಬಿನ ಹಾಲಿನ ಅಂಗಡಿ ತೆರೆಯಲಾಗಿದ್ದು, ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಕಬ್ಬಿನ ಅಂಗಡಿ ತೆರೆಯಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಪತ್ರಕರ್ತರಾದ ಚೆನ್ನಪ್ಪ ಮಾದರ್, ಪುರಸಭೆ ನಿಕಟಪೂರ್ವ ಉಪಾಧ್ಯಕ್ಷರಾದ ನಾಗರಾಜ್ ಕಟ್ಟಿಮನಿ, ಬಸವರಾಜ್ ಕೋನನವರ್, ಪವನ್ ದೇಶಪಾಂಡೆ, ಅಭಿ ಮುನವಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾವು ಇವತ್ತಿನ ದಿನ ರಾಮದುರ್ಗದಲ್ಲಿ ಸಾವಯವ ಕಬ್ಬಿನ ಹಾಲನ್ನ ಒಂದು ಅಂಗಡಿ ತೆಗೆದಿದ್ದೀವಿ. ಕಾರಣ ಇಷ್ಟೇ, ನೇರವಾಗಿ ರೈತನಿಂದ ಗ್ರಾಹಕರಿಗೆ ತಲುಪಲಿ, ಕಡಿಮೆ ದರದಲ್ಲಿ ಕಬ್ಬಿನ ಹಾಲು ತಲುಪಲಿ. ಮತ್ತು ಕಬ್ಬಿನ ಹಾಲು, ನಮ್ಮ ಕಬ್ಬಿನ ಹಾಲದ ವಿಶೇಷತೆ ಏನಂತಂದ್ರೆ, ಕಬ್ಬಿನಲ್ಲಿ ನಾವು ಅನೇಕ ಫಂಗಸ್ ಇರುತ್ತೆ, ಆಮೇಲೆ ಅನೇಕ ಕಿ ಕ್ರಿಮಿ ಕೀಟನಾಶಕಗಳಿರ್ತವೆ. ಅಂತ ಮ್ಯಾಲಿಂದೆಲ್ಲ ಕಬ್ಬಿಂದೆಲ್ಲ ಕ್ಲೀನ್ ಮಾಡಿ ಸ್ವಚ್ಛಂದವಾದಂಥ ಪೂರ್ತಿ ಹೈಜಿನಿಕ್ ಆದಂಥ ಮಷೀನಲ್ಲಿ ತೆಗೆದು ಬರೀ ಹತ್ತು ರೂಪಾಯಿಗೆ ಒಂದು ಗ್ಲಾಸ್ದಂತೆ ಗ್ರಾಹಕರಿಗೆ ನೇರವಾಗಿ ಉತ್ತಮವಾದಂಥ ಹಾಲು ದೊರಲಿ. ಕಬ್ಬಿನ ಹಾಲು ಅಂದ್ರೆ ಏನು, ಮೊದಲಿನ ಕಾಲದಾಗ ಅದನ್ನ ಯಾಕೆ ಕುಡಿತಿರು, ಅದರ ಆರೋಗ್ಯ ದೃಷ್ಟಿಗಳಿಗೆ ಏನು ಅನ್ನುವಂಥದ್ದು ಇಟ್ಟುಕೊಂಡು ಪ್ರತಿದಿನ ಮುಂಜಾನೆ ಎಲ್ಲರಿಗೂ ವಾಕಿಂಗ್ ಮಾಡೋರು ಇರ್ಬೋದು, ವಯೋವೃದ್ಧರು ಇರ್ಬೋದು, ಯುವಕರು ಇರ್ಬೋದು, ಈ ದೇಶೀಯ ಪಾನೀಯಗಳನ್ನು ಕುಡೀರಿ, ವಿದೇಶದ ಪಾನೀಯಗಳಿಗೆ ಬೈ ಹೇಳ್ರಿ. ಯಾಕಂದ್ರೆ ಅದಕ್ಕೆ ಅದಕ್ಕಿಂತ ಕಡಿಮೆ ರೇಟ್ದಾಗ ನಾವು ಕೊಡಕ್ಕೆ ರೆಡಿ ಆಗಿವಿ. ರೈತ ಅಂದ್ರೆ ಬರೀ ಬೆಳೆಯೋದಷ್ಟಲ್ಲ, ರೈತ ಅಂದ್ರೆ ನಾವು ಹೋರಾಟ ಅಷ್ಟಲ್ಲ, ರೈತ ಅಂದ್ರೆ ನಾ ಹಾರಾಟ ಹೋರಾಟ, ಅದ್ರ ಜೊತೆ ಮಾರಾಟನೂ ಇರಲಿ ಅನ್ನುವಂಥ ಒಂದು ಭಾವನೆ ಇಟ್ಟುಕೊಂಡು ಎಲ್ಲ ರೈತರು ಇದೇ ಥರ ತಮ್ಮ ತಮ್ಮ ಬೆಳೆದಂಥ ಬೆಳೆಗಳನ್ನು ಮೌಲ್ಯವರ್ಧನೆ ಮಾಡಿ ಆರ್ಥಿಕ ಪರಿಸ್ಥಿತಿಯಿಂದ ಮುಂದೆ ಬರಲಿಕ್ಕೆ ದಾರಿ ದೀಪ ಆಗ್ತದೆ ಅಂತ ಹೇಳ್ತಾ ನಾನು ಎರಡು ಮಾತು.